ಉತ್ತರ ಕನ್ನಡದ ಹೊನ್ನಾವರ ತಾಲೂಕಿನ ಕರ್ವಾ ಗ್ರಾಮದಲ್ಲಿ ಯಲಗುಪ್ಪ ಅಂತ ಒಂದು ಮಜರೆ ಇದೆ. ಸುಂದರವಾದ ಬೆಟ್ಟಗುಡ್ಡ, ಅಡಿಕೆ ತೋಟ, ಹವ್ಯಕರ ಒಂದು ಹದಿನೈದು ಇಪ್ಪತ್ತು ಕುಟುಂಬ. ಅದರ ಮಧ್ಯದಲ್ಲಿ ಒಂದು ಅತೀ ವಿರಳವಾದ, ಕರ್ನಾಟಕದಲ್ಲಿ ಅತಿ ವಿರಳವಾದ ಧನ್ವಂತರಿ ದೇವಸ್ಥಾನವಿದೆ. ಸಾಮಾನ್ಯ ಹೊನ್ನಾವರ ತುಮಕೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೊನ್ನಾವರದಿಂದ ಬರೋದ್ರೆ ಹತ್ತು ಕಿಲೋಮೀಟ್ರ್ ಹನ್ನೊಂದು ಕಿಲೋಮೀಟ್ರ್ ಆಗ್ತದೆ. ಅದರಿಂದ ಪಕ್ಕ ಕೂಗಳತೆ ದೂರದಲ್ಲಿ ಬೋರ್ಡ್ ಇದೆ, ಧನ್ವಂತರಿ ಮಹಾವಿಷ್ಣು ದೇವಾಲಯ ಅಂತ ದೇವಸ್ಥಾನವಿದೆ. ಅತಿ ವಿರಳವಾದ ದೇವಸ್ಥಾನ, ಭಾಳ ಪ್ರಖ್ಯಾತ ದೇವಸ್ಥಾನ. ಅಲ್ಲಿ ಈ ಪ ಹೇಗುಂಟು ಅಂದರೆ ಅಲ್ಲಿ ಇತಿಹಾಸ ಶಂಕರಾಚಾರ್ಯರಿಂದ ಪ್ರತಿಷ್ಠಾಪಿಸಲ್ಪಟ್ಟದ್ದು ಒಂದು ಅಲ್ಲಿಯ ಅರ್ಚಕ ಕುಟುಂಬದವ್ರು ಹೇಳ್ತಾರೆ. ಹಾಗೆ ಅಲ್ಲಿ ಅರ್ಚಕ ಕುಟುಂಬರು ಪಾರಂಪರಿಕ ವೈದ್ಯಕೀಯ ವೃತ್ತಿಯನ್ನು ಮಾಡ್ತಾರೆ, ಬಂದ ರೋಗಿಗಳಿಗೆ ವೈದ್ಯ ಶುಶ್ರೂಷೆಯನ್ನು ಮಾಡ್ತಾರೆ. ಹಾಗೆ ಅಲ್ಲಿರುವ ಇತಿಹಾಸದ ಪ್ರಕಾರ ಅಲ್ಲಿ ಮುಂದೆ ಸುಂದರವಾದ ಪುಷ್ಕರಣಿ ಇದೆ. ಆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದರೆ ಅಥವಾ ತೀರ್ಥ ಪ್ರೋಕ್ಷಣೆ ಮಾಡಿಕೊಂಡ್ರೆ ಹಲವು ರೀತಿಯ ಈ ಚರ್ಮ ವ್ಯಾಧಿಗಳು ಗುಣ ಆಗ್ತದೆ ಅಂತ ಪ್ರಸಿದ್ಧಿ ಇದೆ. ಬಲಗೈಲಿ ಧನ್ವಂತರಿ ಔಷಧಿಯನ್ನು ಹಿಡಿದ ಧನ್ವಂತರಿ ದೇವರಿದ್ದಾರೆ. ಒಮ್ಮೆ ಬನ್ನಿ, ಭಾಳ ಸುಂದರವಾಗಿದೆ. ನಾವು ಹೇಳೋದಕ್ಕಿಂತ ನೀವು ಬಂದರೆ ನಿಮಗೆ ಖುಷಿ ಆಗ್ತದೆ. ಹಾಗೆ ಮತ್ತು ಮುಂದೆ ಅವರ ಪಾರಂಪರಿಕ ವೈದ್ಯರಾದ ಡಾಕ್ಟರ್ ಗೋಪಾಲ ಹೆಗಡೆ ಸಂದರ್ಶನ ಹಾಕಿದ್ದೇನೆ, ಅವ್ರ ಬಗ್ಗೆ ಸ್ವಲ್ಪ ಹೇಳ್ತೇನೆ. ಒಮ್ಮೆ ಬಂದು ದೇವಸ್ಥಾನವನ್ನು ಸಂದರ್ಶನ ಮಾಡಿ ಭೇಟಿ ಕೊಡಿ.
ಅರ್ಚಕಸ್ಯ ಪ್ರಭಾವೇಣ ಶಿಲಾಭವತಿ ಶಂಕರ. ಆದರೆ ಧನ್ವಂತರಿ ದೇವರೇ ಅರ್ಚಕರಿಗೆ ಸಿಕ್ಕಿಬಿಟ್ರೆ ಪ್ರಭಾ ಅವ್ರ ಪ್ರಭಾವ ಎಷ್ಟಾಗ್ಬೋದು, ಅಥವಾ ಗ ಆ ಗ್ರಾಮದ್ದು ಅಥವಾ ದೈವಿ ನೆಲೆಯ ಶಕ್ತಿ ಎಷ್ಟಾಗ್ಬೋದು. ಹೀಗೆ ನಮ್ಮ ಧನ್ವಂತರಿ ದೇವರು ಯಲಗುಪ್ಪದಲ್ಲಿ ಅತ್ಯಂತ ಪ್ರಾಚೀನವಾಗಿ ಆವಿ ಆವಿರ್ಭವಿಸಿದೆ. ಅದರ ಅರ್ಚಕ ಕುಟುಂಬದಲ್ಲಿ ಒನ್ ಆಫ್ the ಪಾತ್ರಿ. ಹಾಗೆಯೇ ಪಾರಂಪರಿಕವಾಗಿ ತಮ್ಮ ಕೌಟುಂಬಿಕವಾಗಿ ಬಂದ ವೈದ್ಯ ವೃತ್ತಿಯನ್ನು ಇದರ ಸಂಗಡ ಮಾಡ್ತಾ ಇರುವವರು, ಒಳ್ಳೆ ಅಡ್ಮಿನಿಸ್ಟ್ರೇಟ್ರು ಡಾಕ್ಟರ್ ಗೋಪಾಲ್ ಹೆಗಡೆಯವರ ಸಂದ ಸಂದರ್ಶನವನ್ನು ಹೇಳ್ತೇನೆ. ಅದಕ್ಕೂ ಮೊದಲು ಗೋಪಾಲ್ ಹೆಗಡೆ ಬಗ್ಗೆ ಒಂದೆರಡು ಮಾತಾಡ್ತೇನೆ. ರೋಗಿಗಳಿಗೆ ಶುಶ್ರೂಷೆ ಕೊಡೋದು, ಚಿಕಿತ್ಸೆ, ಅದು ಒಂದು ಪ್ರಕಾರ. ಮತ್ತೊಂದು ಪ್ರಕಾರ ಉಂಟು, ವಿಚಕ್ಷಣೆಯಿಂದ ಚಿಕಿತ್ಸೆ. ಒಂದು ಚಿಕಿತ್ಸೆ ಕೊಡುವುದಂದರೆ ಒಂದು ಉದಾಹರಣೆ, ಒಂದು ರೋಗ ಏನೋ ಜ್ವರ, ಥಂಡಿ, ಕಫ ಬಾಯ್ತು, ಒಂದು ಔಷಧಿ ಕೊಟ್ಟು ಕಳಿಸೋದು, ಅದೊಂದು ಚಿಕಿತ್ಸೆ ಡಾಕ್ಟ್ರು. ಆದರೆ ಇವರು ಹಾಗಲ್ಲ, ವಿಚಕ್ಷಣೆಯಿಂದ ಚಿಕಿತ್ಸೆ ಮಾಡ್ತಾರೆ. ಅಂದರೆ ರೋಗಿಯ ಬಗ್ಗೆ ಆಮೂಲಾಗ್ರ ವಿಚಾರ ಮಾಡಿ ಅವರಿಗೆ ಇನ್ನೂ ಆ ರೋಗ ಬರಬಾರ್ದು ಆ ರೀತಿಯ ಚಿಕಿತ್ಸೆ ಕೊಡ್ತಾರೆ. ಇದಕ್ಕಾಗಿ ಇವರಿಗೆ ಡಾಕ್ಟರ್ ಗೋಪಾಲ್ ಹೆಗಡೆರಿಗೆ ನಾವು ಅಭಿನಂದಿಸಲೇಬೇಕು. ಹಾಗೆಯೇ ಬಂದಂಥ ರೋಗಿಗಳ ಬಗ್ಗೆ ಅವರ ತಿಳುವಳಿಕೆಯನ್ನು ಅಧ್ಯಯನ ಮಾಡಲಿಕ್ಕಾಗಿ ಸ್ವಲ್ಪ ಮಟ್ಟಿಗೆ ಶಾಸ್ತ್ರವನ್ನು, ಜ್ಯೋತಿಷ್ಶಾಸ್ತ್ರವನ್ನು ಓದಿಕೊಂಡಿದ್ದಾರೆ. ಅದು ಎರಡನ್ನೂ ಮೇಳೈಸಿ ಔಷಧಿಯನ್ನು ಜ ಈ ರೋಗಿಗಳಿಗೆ ಕೊಡ್ತಾರೆ. ಸಾವಿರಾರು ರೋಗಿಗಳು ಗುಣಮುಖರಾಗಿ ಧನ್ವಂತರಿ ದೇವರಿಗೆ ಮತ್ತು ಡಾಕ್ಟರ್ ಗೋಪಾಲ ಹೆಗಡೆರಿಗೆ ಚಿರಋಣಿಗಳಾಗಿದ್ದಾರೆ. ಅವರ ಬಗ್ಗೆ ಈಗ ಸಂದರ್ಶನ ಹೇಳ್ತೇನೆ ಒಂದೆರಡು ವಿಷಯ. ಆಮೇಲೆ ಅವರ ವಿಸಿಟಿಂಗ್ ಕಾರ್ಡನ್ನು ಹಾಕಿದ್ದೇವೆ. ಅವ್ರು ಏನಾದರೂ ನಿಮಗೆ ಕಾಂಟ್ಯಾಕ್ಟ್ ಬೇಕಾದರೆ ಅವ್ರ ಸಂಗಡ ಮಾತಾಡೋದಿದ್ದರೆ ಅವ್ರ ಸಂಗಡ ನೀವು ಫೋನಲ್ಲಿ ಮಾತಾಡಿ ಮುಂದುವರಿ ಮುಂದುವರಿಬೋದು ಅಥವಾ ಇಲ್ಲಿ ಬರ್ಬೋದು. ಹಾಗೆಯೇ ಅವರ ಬಗ್ಗೆ ಹೇಳುವುದಂದರೆ ಪ್ರತಿಯೊಂದು ಇಲ್ಲಿ ಸೇವೆಯನ್ನು ಮಾಡಿಕೊಡ್ತಾರೆ ಅವರು. ನಿಮಗೆ ಏನು ಬೇಕೋ ಅದರ ಬಗ್ಗೆ ನೀವು ಮಾಹಿತಿ ತಗೊಳ್ಬೋದು. ಅಷ್ಟು ಹೇಳಿ ಊಟೋಪಚಾರ ವ್ಯವಸ್ಥೆ ಹಾಗೆಯೇ ರೂಮ್ ವ್ಯವಸ್ಥೆವರೆಗೆ ಅಲ್ಲಿ ಇಟ್ಟಿದ್ದಾರೆ. ನೀವು ಬಂದು ಒಂದಿನ ಉಳಿಯೋದಿದ್ರು ಇದನ್ನೆಲ್ಲ ನೀವು ನೋಡಿ ಅವ್ರ ಸಂಗಡ ಭೇಟಿ ಕೊಟ್ಟು ಮಾತಾಡಿ. ಡಾಕ್ಟರ್ ಗೋಪಾಲ ಹೆಗಡೆ ಅವರ ಬಗ್ಗೆ ಮತ್ತೊಂದು ವಿಶೇಷವಾದ ಗುಣವನ್ನು ಅವರದ್ದು ನಾನು ಗಮನಿಸಿದ್ದೇನೆ, ಹೇಳಬೇಕು. ಅವರು ಸಾಮಾನ್ಯವಾಗಿ ಆಯುರ್ವೇದಿಕ್ ಔಷಧಿಯನ್ನು ಕೊಡೋದು ರೋಗಿಗಳಿಗೆ. ಕೊಡುವ ಮೊದಲು ಧನ್ವಂತರಿ ದೇವರ ಕುರಿತು ಅನುಷ್ಠಾನ ಮಾಡ್ತಾರೆ ಡೈಲಿ. ಆ ಅನುಷ್ಠಾನದ ಪ್ರಭಾವ ಇರ್ತದೆ ಮತ್ತು ಅನುಷ್ಠಾನದ ರೀತಿಯ ಆ ರೋಗಿ ಗುಣ ಆಗಬೇಕು ಅಂತ ಔಷಧಿ ಕೊಡುವಾಗ ಬೇಡ್ಕೊಳ್ತಾರೆ. ಎರಡು ಪ್ರಭಾವ ಆಯಿತು. ಮತ್ತೊಂದು ಅಂದರೆ ಅವರ ಜಾತಕ ಮತ್ತು ಕುಂಡಲಿಯನ್ನು ಸ್ವಲ್ಪ ಅಧ್ಯಯನ ಮಾಡ್ತಾರೆ ಆ ರೋಗಿದು. ಅಂದರೆ ಏನಾದರೂ ಜಪ ತಪ ಅಥವಾ ಹೋಮ ಹವನಾದಿಗಳು ಬೇಕೋ ಅದನ್ನ ವೈದಿಕರನ್ನು ಕರೆಸಿ ಬೇಕಾದರೆ ಅವ್ರ ಹತ್ರ ಮಾಡಿಸಿ ಅದರಿಂದಲೂ ಅವರಿಗೆ ಗುಣಪಡಬೇಕು. ಅಂದರೆ ಮೂರು ಶಕ್ತಿಯು ಅವರಲ್ಲಿ ಮೇಳೈಸುವಂಗೆ ಮಾಡ್ತಾರೆ. ಒಂದು ಆಯುರ್ವೇದಿಕ್ ಔಷಧಿ, ಮತ್ತೊಂದು ಇವರ ಅನುಷ್ಠಾನ ಬಲ, ಧನ್ವಂತರಿ ದೇವರ ಅನುಷ್ಠ ಪ್ರಭೆ, ಮತ್ತೊಂದು ಯಾಗ ಹೋಮ ಇಂಥದ್ದು ಮಾಡಿ ಒಂದು ಮೂರೂ ವಿಧದಿಂದ ಮಾಡಿ ರೋಗಿಗಳಿಗೆ ಶಾಶ್ವತವಾಗಿ ಅವರಿಗೆ ಗುಣಮುಖರಾಗಿ ಸಂತೋಷದಿಂದ ಜೀವನ ಮಾಡುವಂಗೆ ಡಾಕ್ಟರ್ ಗೋಪಾಲ್ ಹೆಗಡೆ ಅವರು ಮಾಡ್ತಾರೆ. ಇದೊಂದು ಅವರದ್ದು ವಿಶೇಷ. ನಮಸ್ಕಾರ ಡಾಕ್ಟರ್ ಗೋಪಾಲ್ ಹೆಗಡೆ ಅವರಿಗೆ.
ನಮಸ್ತೆ.
ಸುಂದರ ಸುತ್ತಲೂ ಸುಂದರವಾದ ಬೆಟ್ಟ ಗುಡ್ಡ, ಮಧ್ಯದಲ್ಲಿ ಸೋಂಪಾಗಿ ಬೆಳೆದ ಅಡಿಕೆ ತೋಟ, ಅದರ ಮಧ್ಯದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿ ಧನ್ವಂತರಿ ಮಹಾದೇವರು ಇಲ್ಲಿದ್ದಾರೆ. ನಾವು ಕೇಳಲ್ಪಟ್ಟಂತೆ ಈ ಈ ಕರ್ನಾಟಕದಲ್ಲಿ ಧನ್ವಂತರಿ ದೇವರು ಇದು ಅಪರೂಪ, ಬಹಳ ಅಪರೂಪ.
ಅಪರೂಪ.
ಈ ಪಾಂಡಿತ್ಯಪೂರ್ಣ ಮೇಧಾವಿಗಳೆಲ್ಲ ಸೇರಿ ಇಲ್ಲಿ ಗುರುತಿಸಿ ಇದನ್ನು ಹೆಚ್ಚು ಪ್ರಚಲಿತ ಮಾಡಿದ್ದಾರೆ ಅಂತ ಕೇಳಿದ್ದೇವೆ.
ಹೌದು,
ಇದರ ಬಗ್ಗೆ ಐತಿಹ್ಯವನ್ನು ಕೇಳ್ ಹೇಳ್ತೀರಾ ನೀವು?
ಖಂಡಿತ. ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಚರಾರಿಭಯಂ ಮೃತ್ಯುನಾಶಂ ತಾತಾರಮೀಶಂ ವಿವಿಧೌಷಧೀನಾಂ. ನನ್ನ ಆರಾಧ್ಯ ದೈವ ಧನ್ವಂತರಿ ಮಹಾವಿಷ್ಣು, ನಮ್ಮ ಕುಲದೈವವೂ ಹೌದು. ಇತಿಹಾಸ, ಕ್ಷೇತ್ರದ ಇತಿಹಾಸ ಹೇಳುವಾಗ ಸಾವಿರದ ಎರಡುನೂರು ವರ್ಷಗಳ ಹಿಂದೆ ಆಚಾರ್ಯ ಶಂಕರ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದು ಅಂತ ಹೇಳಿ ನಮ್ಮ ಕ್ಷೇತ್ರ ಪುರಾಣದಲ್ಲಿ ಬರ್ತದೆ. ಅಲ್ಲಿಂದ ಅನುಚಾನವಾಗಿ ನಮ್ಮ ಕುಟುಂಬ ಈ ಭಗವಂತನ ಪೂಜೆ ಮಾಡ್ತಾ, ಪಾರಂಪರಿಕ ವೈದ್ಯವನ್ನು ಮಾಡ್ತಾ, ತನ್ನ ಮೂಲಕವಾಗಿ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದೆ. ನಾನು ನಮ್ಮ ತಂದೆಯವರಿಂದ ವಿದ್ಯೆಯನ್ನು ಕಲಿತು ಸುಮಾರು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ವೈದ್ಯಕೀಯ ಚಿಕಿತ್ಸೆಯನ್ನು ಮಾಡ್ತಾ ಬಂದಂಥ ಕ್ಷೇತ್ರಕ್ಕೆ ಬಂದಂಥ ರೋಗಿಗಳಿಗೆ ಅಥವಾ ಕಷ್ಟ ಪೀಡಿತರಿಗೆ ಅವರಿಗೆ ಕ್ಷೇತ್ರದಿಂದ ಏನು ಸಾಧ್ಯನೋ ಅದಷ್ಟು ಹೆಲ್ಪನ್ನು ಮಾಡಿ ತನ್ನ ಮೂಲಕವಾಗಿ ಅವರಿಗೆ ಬಂದಂಥ ತಾಪತ್ರೆ ನಿವಾರಣೆ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಕ್ಷೇತ್ರದಿಂದ ಆಗ್ತಾ ಇದೆ. ಮತ್ತು ವಿಶೇಷವಾಗಿ ನಮ್ಮಲ್ಲಿ ಎಲ್ಲ ಕಾಯಿಲೆಗಳು ಔಷಧಿಯನ್ನು ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಕಾಯಿಲೆಗೆ ಔಷಧಿ ಅಂದರೆ ನಾವು ಎರಡು ವಿಧಾನವಾಗಿ ನೋಡ್ತೇವೆ. ಒಂದು ವೈದ್ಯಕೀಯವಾಗಿ, ಇನ್ನೊಂದು ಜ್ಯೋತಿಷ್ಯ ಮುಖಾಂತರ. ಕೆಲವು ಸಾರಿ ಏನಾಗುತ್ತೆ ಕೇಳಿದರೆ, ಪೂರ್ವಜನ್ಮೇ ಕೃತಂ ಪಾಪಂ ವ್ಯಾಧಿರೂಪೇಣ ಪೀಡಿತ ಅಂತ ಶಾಸ್ತ್ರ ಹೇಳ್ತದೆ. ವ್ಯಾಧಿರೂಪೇಣ ಪೀಡಿತ ಆದಂಥ ಅವರು ಅನುಭವಿಸಬೇಕಾದ ಕಾರಣಗಳು ಏನು, ಯಾವ ಗ್ರಹಗಳೇನು ತೊಂದರೆ ಆಗಿದೆ ಅದನ್ನು ನೋಡಿ ನಾವು ಒಂದು ಹಸ್ತ ಸಾಮುದ್ರಿಕ ಅಥವಾ ಜ್ಯೋತಿಷಾಸ್ತ್ರ ಮುಖಾಂತರ ಕುಂಡಲಿಯನ್ನು ನೋಡಿ ಅಥವಾ ಸಂಖ್ಯಾಶಾಸ್ತ್ರ ಪ್ರಕಾರವಾಗಿ ಯಾವ ದೋಷಗಳಿದೆ ಹೇಳೋದು ನೋಡಿ, ತನ್ಮೂಲಕವಾಗಿ ಯಾವ ದೋಷಕ್ಕೆ ಯಾವ ದೇವತೆಯ ಕಾರಣ ಆಗಿದೆ ಆ ದೇವತೆ ಆರಾಧನೆ ಮಾಡಿಸಿ ಔಷಧಿಯನ್ನು ಮಾಡಿದಾಗ ಆಗ ಶೀಘ್ರವಾಗಿ ಪರಿಹಾರ ಪರಿಹಾರಗಳು ಖಂಡಿತ ಸಿಗ್ತದೆ. ಹಾಗಾಗಿ ನಮ್ಮಲ್ಲಿ ಪ್ರಚಲಿತವಾಗಿ ತುಂಬ ಎಲ್ಲ ಕಡೆಯಿಂದ, ದೇಶದ ನಾನಾ ಮೂಲೆಯಿಂದ, ರಾಜ್ಯದ ನಾನಾ ಮೂಲೆಯಿಂದ ಬರ್ತಾರೆ. ವಿಶೇಷವಾಗಿ ದೇವಸ್ಥಾನ ಹತ್ತಿರ ರಸ್ತೆ ಇದೆ, ಮೇನ್ ರೋಡಿಂದ ಅಂದರೆ ನ್ಯಾಷನಲ್ ಹೈವೇ ಅರವತ್ತೊಂಬತ್ತರಿಂದ ತುಂಬ ಹತ್ತಿರದಲ್ಲಿ ಇರೋದ್ರಿಂದ ಜನಕ್ಕೆ ಹೋಗಿ ಬಂದು ಮಾಡಲಿಕ್ಕೆ ತುಂಬ ಅನುಕೂಲವಾಗಿದೆ. ಕ್ಷೇತ್ರದಲ್ಲಿ ಧನ್ವಂತರಿ ಮೂರ್ತಿ ಹೇಳುವಂಥದ್ದು ತುಂಬ ಅಪರೂಪವಾದದ್ದು. ನಾಲ್ಕು ಕೈಗಳಲ್ಲಿ ವಿಶೇಷವಾಗಿ ಮೇಲಿನ ಚ ಮೇಲಿನ ಕೈಯಲ್ಲಿ ಬಲದ ಮೇಲಿನ ಕೈಯಲ್ಲಿ ಚಕ್ರವನ್ನು, ಎಡದ ಕೈಯಲ್ಲಿ ಶಂಖವನ್ನು, ಮೂರು ನಾಲ್ಕನೇ ಕೈಯಲ್ಲಿ ಗದೆಯನ್ನು, ಹಾಗೂ ವಿಶೇಷವಾಗಿ ಅಮೃತ ಅಮೃತ ಕೈ ಬಲದ ಕೈಯಲ್ಲಿ ಅಮೃತ ಕಲಶ ಹಿಡ್ಕೊಂಡಂಥ ಒಂದು ಅದ್ಭುತವಾದ ಮೂರ್ತಿ ನಮ್ಮಲ್ಲಿದೆ. ಮತ್ತು ಅತ್ಯಂತ ಶಾಸ್ತ್ರೋಕ್ತವಾಗಿ ದೀರ್ಘ ಪಿವೋರ್ದು ದಂಡ ಕಂಬುಗ್ರಿ ವರುಣಕ್ಷಣ ಹೇಳುವಂಥ ಒಂದು ಏನು ಭಾಗವತದಲ್ಲಿ ಧನ್ವಂತರಿ ವರ್ಣನೆಯನ್ನು ಮಾಡಿದಾರೋ ಆ ಮೂರ್ತಿ ಆ ವರ್ಣನೆ ನೂರಕ್ಕೆ ನೂರು ಅಕ್ಷರಶಃ ಮೂರ್ತಿಯಲ್ಲಿ ಕೆತ್ತಲ್ಪಟ್ಟಿದೆ. ಹಾಗಾಗಿ ಧನ್ವಂತರಿ ಆರಾಧನೆ ಅದು ವಿಶೇಷವಾಗಿ ಈ ಪ್ರಪಂಚದಲ್ಲಿ ಇನ್ನೆಲ್ಲೂ ಈ ಮೂರ್ತಿ ಇಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ಬಲಗೈಲಿ ಅಮೃತ ಕಲಶ ಹಿಡ್ಕೊಂಡಂಥ ಮೂರ್ತಿ ಇನ್ನೆಲ್ಲೂ ಸಿಗುವುದಿಲ್ಲ ಅಂತೇಳಿ ಪ್ರಾಜ್ಞರು ಹೇಳಿದ್ದಾರೆ ಮತ್ತು ಶಿಲ್ಪಶಾಸ್ತ್ರ ಕೂಡ ಹೇಳಿದ್ದಾರೆ ಹೇಳಿದ್ದಾರೆ. ಹಾಗಾಗಿ ಇದು ಒಂದು ಅದ್ಭುತವಾದ ಸನ್ನಿಧಿ. ಹಾಗಾಗಿ ಬಲದ ಕೈ ಮನುಷ್ಯನಿಗೆ ಆಗಲಿ ದೇವತೆಗಳಿಗಾಗಲಿ ವಿಶೇಷವಾಗಿರೋದ್ರಿಂದ ಅದು ಯಾ ಅಲ್ಲಿಂದ ಬಂದಂಥ ತೀರ್ಥವನ್ನು ಯಾರು ಸೇವನೆ ಮಾಡ್ತಾರೋ ಅವರಿಗೆ ಸಕಲ ರೋಗಗಳು ನಿವಾರ ನಿವೃತ್ತಿ ಆಗ್ತಾ ಹೇಳುವಂಥ ಒಂದು ಶಾಸ್ತ್ರ ಸಮ್ಮತವಾದ. ನಾವು ಅತ್ಯಂತ ಪುರಾತನ ರೀತಿಯಲ್ಲಿ ಔಷಧಿಯನ್ನು ಮಾಡ್ತೇವೆ. ನಾವು ನಮ್ಮ ಮನೆಯಲ್ಲಿ ಲಕ್ಷಾಂತರ ರೂಪಾಯಿ ಮೆಡಿಸಿನ್ಗಳಿದ್ದರೂ ಕೂಡ ಅಲೋಪತಿನ ಮಾಡೋದಿಲ್ಲ, ಬೇಕಾಗೋದಿಲ್ಲ ನಮಗೆ. ಯಾಕೆಂದರೆ ನಾವು ಸರಿಯಾಗಿ ಎಲ್ಲಕ್ಕಿಂತ ಹೆಚ್ಚು ರೋಗಿಯಲ್ಲಿರುವ ಆತ್ಮವಿಶ್ವಾಸವನ್ನು ಕೊರತೆ ಆಗದ ಹಾಗೆ ನೋಡಿ ಅದನ್ನು ಸರಿ ಮಾಡಿದರೆ ಮತ್ತು ಅವನ ಜಾತ್ರೆಯಲ್ಲಿರುವಂಥ ದೋಷ ನಿವೃತ್ತಿ ಮಾಡಿಕೊಂಡ್ರೆ ಆ ಕಾಯಿಲೆ ತನ್ನಷ್ಟಕ್ಕೆ ಹೋಗ್ತದೆ, ದೂರ ಆಗ್ತದೆ. ಆತ್ಮವಿಶ್ವಾಸ ಕೊರತೆ ಆಗದೆ ಇದ್ದ ನೋಡ್ಕೊಳ್ಬೇಕಾದ್ದು ಪ್ರತಿಯೊಬ್ಬ ವೈದ್ಯರ ಕರ್ತವ್ಯ. ಅದು ಇವತ್ತಿನ ದಿವಸದಲ್ಲಿ ಏನಾಗಿದೆ, ಡಾಕ್ಟರ್ಗಳಿಗೆ ಮಾತಾಡೋಕ್ಕೆ ಪುರುಸತ್ತಿಲ್ಲ ಸರಿಯಾಗಿ, ಪೇಷಂಟ್ಗಳಿಗೆ ಹಾಗೆ ಇವತ್ತು ಔಷಧಿ ತಗೊಂಡ್ರೆ ನಾಳೆಗೆ ಗುಣ ಆಗಬೇಕು. ಅಷ್ಟು ಹರಿಬರಿ ಮಾಡಿದ್ರೆ ಯಾವ ಕೆಲಸ ಆಗೋದಿಲ್ಲ. ನಿಧಾನವಾಗಿ ಸರಿಯಾಗಿ ಅವ್ರಿಗೆ ತಿಳಿಸಿ ಹೇಳಿ ಕಾಯಿಲೆಯ ಏನು ವಿಸ್ತೃತ ರೂಪವನ್ನು, ಅದರಿಂದ ಆಗುವ ದುಷ್ಪರಿಣಾಮಗಳು, ಅದಕ್ಕೆ ಬೇಕಾಗುವಂಥ ವೇಳೆ ಎಷ್ಟು ದಿವಸ ಔಷಧಿ ತಗೋಬೇಕು, ಅದು ಸರಿಯಾಗಿ ದೋಷಗಳನ್ನು ಸರಿಯಾಗಿ ಹೇಳಿ ಸರಿಯಾಗಿ ಅವ್ರಿಗೆ ಮನದಟ್ಟು ಮಾಡಿದರೆ ಇವತ್ತು ರೋಗಿಗಳು ಕೇಳ್ತಾರೆ. ಅವರಿಗೆ ತಿಳಿಸಿ ತಿಳಿ ಹೇಳುವಷ್ಟು ತಾಳ್ಮೆ ವೈದ್ಯರಲ್ಲಿ ಇರಬೇಕು. ಆ ವೈದ್ಯರ ಸಂಖ್ಯೆ ತುಂಬ ಕಡಿಮೆ ಆಗಿದೆ ಈಗ. ಅದು ನಮ್ಮಲ್ಲಿ ಹಾಗೆ ಮಾಡೋದಿಲ್ಲ. ನನಗೆ ದಿನಕ್ಕೆ ನೂರಾರು ನೂರೈವತ್ತು ಪೇಷಂಟ್ ನೋಡಬೇಕಲ್ಲ, ಹತ್ತೇ ಪೇಷಂಟ್ ನೋಡಿದ್ರು ಅವ್ರಿಗೆ ಹತ್ತು ಪೇಷಂಟು ಕೂಡ ಸರಿಯಾಗಿ ಅವರಿಗೆ ಮನದಟ್ಟಾಗಬೇಕು. ಮತ್ತು ಏನಾಗುತ್ತೆ ಕೇಳಿದ್ರೆ, ರೋಗಕ್ಕಿಂತ ರೋಗದ ಭಯ ತುಂಬ ಜನರನ್ನ ಕಾಡಿಸುತ್ತೆ. ಒಮ್ಮೆ ರೋಗ ಬಂದೆ ಅಂತ ಎಲ್ಲರಿಗೂ ಬರ್ತದೆ, ರೋಗ ಯಾರಿಗೂ ಬರೋದಿಲ್ಲ ಅಂತಿಲ್ಲ. ರೋಗ ಬಂದಾಗ ರೋಗಿಯ ಆತ್ಮವಿಶ್ವಾಸ ಕೊರತೆ ಆಗದ ಆಯಿತು ಅಂತ ಆದರೆ ರೋಗ ಉಲ್ಬಣ ಆಗ್ತದೆ. ಹಾಗೆ ಹಾಗಾಗಿ ವಿಶೇಷವಾಗಿ ಅವನಲ್ಲಿ ಆತ್ಮವಿಶ್ವಾಸ ಕೊರತೆ ಆಗದೆ ಇದ್ದ ಮಾಡಿ ಸರಿಯಾಗಿ ಔಷಧಿ ಅನುಪಾನಗಳನ್ನ ಮತ್ತು ಪಥ್ಯಾದಿಗಳನ್ನು ಸರಿಯಾಗಿ ಮಾಡಿದರೆ ಆಗ ಸ್ವಾಭಾವಿಕವಾಗಿ ಔಷಧಿ ತನ್ನ ಕೆಲಸ ಮಾಡೇ ಮಾಡ್ತದೆ. ಆಗ ತನ್ನಷ್ಟಕ್ಕೆ ಅದು ರೋಗ ಹಿಂದಾಗ್ತದೆ. ನಮ್ಮಲ್ಲಿ ವಿಶೇಷವಾಗಿ ಮೃತ್ಯುಂಜಯ ಹೋಮನ, ಧನ್ವಂತರಿ ಹೋಮನ, ಹಲವಾರು ಏನು ಶಾಸ್ತ್ರಸಮ್ಮತವಾದ ನವಗ್ರಹಗಳಿಗೆ ಸಂಬಂಧಪಟ್ಟಂತೆ ಯಾವ ದೇವತೆಗಳಿಗೆ ತೊಂದರೆಗಳಿದೆ ಹೇಳುವಂತನ್ನು ನೋಡಿ ಆಮೇಲೆ ಔಷಧಿಯನ್ನು ಮಾಡಿದ ಇದು ಹೋಮ ಹವನಾದಿಗಳನ್ನು, ಜಪಾದಿಗಳು, ದಾನ ಧರ್ಮಾದಿಗಳನ್ನು ಮಾಡಿದಾಗ ಮತ್ತು ಔಷಧಿ ತನ್ನ ಕೆಲಸ ತಾನು ಮಾಡ್ಕೊಳ್ತದೆ. ಹಾಗಾಗಿ ವಿಶೇಷವಾದಂಥ ಧನ್ವಂತರಿ ಸನ್ನಿಧಿಯಲ್ಲಿ ಯಾರೇ ಬಂದರೂ ಕೂಡ ಅವರಿಗೆ ಆತಿಥ್ಯ ಮಾಡಲಿಕ್ಕೆ ನಮ್ಮ ನಮ್ಮ ಮನೆ ಸದಾ ಸಿದ್ಧವಾಗಿದೆ. ನಮ್ಮ ಅಧ್ಯಕ್ಷರು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ಧನ್ವಂತರಿ ಮನೆ ಎದುರಿಗೆ ಇದೆ. ಹಾಗಾಗಿ ಅತ್ಯಂತ ಪುರಾತನವಾದ ದೇವಸ್ಥಾನ.
ಇಲ್ಲಿ ಬಂದವರಿಗೆ ಏನು ಪ್ರಾಥಮಿಕ ವ್ಯವಸ್ಥೆಗಳನ್ನು ಮಾಡಲಿಕ್ಕೆಲ್ಲ ವ್ಯವಸ್ಥೆಗಳು ಇದೆ. ಹಾಗಾಗಿ ನನ್ನನ್ನು ಸಂಪರ್ಕ ಮಾಡಿದರೆ, ದೂರ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ ಮೊದಲೇ ಅಪಾಯಿಂಟ್ಮೆಂಟ್ ತಗೊಬಂದರೆ ಅವರಿಗೆ ನಮ್ಮ ಕೈಲಾದಂಥ ಕ್ಷೇತ್ರದಿಂದ ಏನೇನು ಸಹಾಯ ಸಹಕಾರ ಕೊಡಲಿಕ್ಕೆ ನಾನು ಖಂಡಿತ ಸಿದ್ಧರಿದ್ದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೀವು ದೇವರ ಅರ್ಚಕ ಕುಟುಂಬಕ್ಕೂ ಸೇರಿದ್ದೀರಿ, ಹಾಗೆ ದೇವರ ಪರಮ ಅನುಷ್ಠಾನಿಕರು ಅಂತೂ ಕೇಳಿದ್ದೇವೆ.
ಹೌದು ಹೌದು ಹೌದು.
ಹಾಗೆಯೇ ನೀವು ಈ ಈ ವೈದ್ಯಕೀಯವಾಗಿಯೂ ಚ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀರಿ. ಇದು ನಿಮ್ಮ ಕುಟುಂಬದಿಂದ ಬಂದದ್ದ ಅಥವಾ ನೀವು ಸ್ವಂತ ಗಳಿಸಿದ್ದ ಅಂತ ಕೇಳುವ?
ಹಾ, ಇದು ಇನ್ನೊಂದು, ಇದು ವಿಶೇಷವಾಗಿ ಅಂದರೆ ನಾವು ತಲತಲಾಂತರದಿಂದ ಭಗವಂತ ಸೇವೆ ಮಾಡ್ಕೊಂಬಂಥ ಕುಟುಂಬ ಆಗಿದ್ರಿಂದ ಆ ನಮಗೆ ವೃತ್ತಿಯಿಂದಲೂ ಕೂಡ ಅರ್ಚಕರು ಹೌದು, ನಾವು ನಮ್ಮ ಮನೆ ದೇವರು ಅದು. ಹಾಗಾಗಿ ವಿಶೇಷವಾಗಿ ಏನೇ ಮನೆಯಲ್ಲಿ ವಿಶೇಷ ಏನೇ ನೈವೇದ್ಯ ಮಾಡಿದ್ರು ಭಗವಂತನ ಅರ್ಪಣೆ ಮಾಡದೆ ನಾವು ಸೇವನೆ ಮಾಡೋದಿಲ್ಲ. ಹಾಗಾಗಿ ಯಾವುದೇ ಹಬ್ಬ ಹಬ್ಬ ಹರಿದಿನಗಳಲ್ಲಿ ಪ್ರತಿಯೊಂದು ಕೂಡ ಭಗವಂತ ಏನು ನಾವು ವಿಶೇಷ ಮಾಡ್ತೀವೋ ಅದನ್ನು ಭಗವಂತನ ಅರ್ಪಣೆ ಮಾಡಿ ಅದನ್ನು ನಾವು ಸೇವನೆ ಮಾಡ್ತೇವೆ. ಮತ್ತೊಂದು, ನಾವು ಆ ಪಾರಂಪರಿಕ ವೈದ್ಯರಾಗಿದ್ದು, ನಮ್ಮ ಪರಂಪರೆ ಹಿಂದೆ ಎಲ್ಲ ವೈದ್ಯರಾಗಿದ್ದು ಹೇಳುವಂಥ ಮತ್ತು ಸುತ್ತಮುತ್ತ ಪರಿಸರದ ಎಲ್ಲ ವನಸ್ಪತಿಗಳು ಕೈಗೆಟಕುವ ದೂರದ ಅನತಿ ದೂರದಲ್ಲಿ ಇರೋದ್ರಿಂದ ನಮಗೆ ಬೇಕಾದಂಥ ವನಸ್ಪತಿಗಳು ಮಾಡ್ಬೋದು. ನಾನು ವನಸ್ಪತಿಗಳ ಔಷಧಿಯನ್ನು ಮನೆ ಮದ್ದು ಮಾಡೋದ್ರೊಟ್ಟಿಗೆ ಆಯುರ್ವೇದ ಮೆಡಿಸಿನನ್ನು ಮಾಡೋದ್ರಿಂದ ಏನಾಗುತ್ತೆ ಕೇಳಿದ್ರೆ ಕೆಲವಷ್ಟು ವನಸ್ಪತಿಗಳು ಲಭ್ಯ ಇರೋದಿಲ್ಲ, ಅಥವಾ ಅವು ಇದ್ರೂ ಕೂಡ ಅದನ್ನು ನಶಿಸಿ ಹೋಗದಾಗ ನೋಡ್ಕೋಬೇಕಾದ ನಮ್ಮ ಆದ್ಯ ಕರ್ತವ್ಯ ಆಗಿರೋದ್ರಿಂದ. ಮತ್ತೆ ಏನಾಗಿದೆ ಕೇಳಿದ್ರೆ, ಈಗ ನಾವು ಬೇರು ಮತ್ತೆ ಇದನ್ನೆಲ್ಲ ಕೊಟ್ಟರೆ ಜನರಿಗೆ ಏನಾಗಿದೆ ಕೇಳಿದ್ರೆ ಅದನ್ನ ತೆಗೆದು ಮಾಡಿ ಅದನ್ನ ಕಷಾಯ ಮಾಡಿ ಕುಡಿಯುವಷ್ಟು ಪುರ್ಸತ್ತಿಲ್ಲ. ಅದು ಮಾಡಿ ತುಂಬಾ ಅನುಕೂಲ ಆಗಿದೆ. ನಾವು ಹೇಳ್ತೇವೆ ನೋಡಿ ಹೀಗಿದೆ ಅಂತ, ಇಲ್ಲ ಸರ್ ನಮಗೆ ಮಾತ್ರೆಗಳನ್ನು ಕೊಟ್ಬಿಡಿ, ಕಷಾಯಗಳನ್ನು ಕೊಡಿ ಅಂತ ಹೇಳಿದಾಗ ಹಾಗೆ ಸ್ವಾಭಾವಿಕ ಅವರ ಅಂಬೋಣ ಏನಿದಕ್ಕೆ ಅದಕ್ಕೆ ನಾವು ರೆಸ್ಪಾನ್ಸ್ ಮಾಡಬೇಕಾ ನಮ್ಮ ಧರ್ಮ ಕೂಡ ಆಗಿರುತ್ತೆ. ಹಾಗಾಗಿ ಆ ದಿಸೆಯಲ್ಲಿಯೂ ಕೂಡ ಇನ್ನು ಕಿಡ್ನಿ ಸ್ಟೋನು, ಆಮೇಲೆ ಹೆಂಗಸರ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಸಂತತಿ ಸಮಸ್ಯೆಗಳು, ಮತ್ತೆ ಡಯಾಬಿಟಿಸು, ಆಮೇಲೆ ಮೂಲವ್ಯಾಧಿ, ಎಷ್ಟೋ ಕಾಯಿಲೆಗಳು ಇವತ್ತು ವೈಜ್ಞಾನಿಕ ಸವಾಲಾದಂಥ ಕೇಸುಗಳನ್ನ ಕೂಡ ನಾವು ಇವತ್ತು ಭಗವಂತ ಅನುಗ್ರಹದಿಂದ ಅದನ್ನು ಸಾಲ್ವ್ ಮಾಡಿ ಅವರಿಗೆ ನೂರಕ್ಕೆ ನೂರರಷ್ಟು, ಶೇಕಡ ನೂರರಷ್ಟು ಅವರಿಗೆ ಸಮಾಧಾನ ಪಡಿಸಿ ರೋಗದಿಂದ ಅವ್ರನ್ನ ವಿಮುಕ್ತಿಗೊಳಿಸಿ, ಅದು ಹೆಮ್ಮೆ ನಮಗಿದೆ. ಅದು ಭಗವಂತ ಕೊಟ್ಟಂಥ ಒಂದು. ಮತ್ತು ಇನ್ನೊಂದು, ನಮಗೆ ಕೆಲವಷ್ಟು ಮಂತ್ರಗಳ ಶಕ್ತಿ ಇದೆ. ಮಂತ್ರಗಳ ಅನುಷ್ಠಾನವನ್ನು ಮಾಡಿ ಮಂತ್ರಶಕ್ತಿಯನ್ನು ಸಿದ್ಧಪಡಿಸಿಕೊಂಡಿದ್ರಿಂದ ಏನಾಗುತ್ತೆ ಕೇಳಿದ್ರೆ, ಕೆಲವಷ್ಟು ಔಷಧಿಗಳನ್ನ ಕೆಲವಷ್ಟು ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಬೇರೆ ಬೇರೆ ಮಂತ್ರಗಳನ್ನು ಹೇಳಿದ್ದಾರೆ. ಅದನ್ನ ಔಷಧಿಯನ್ನು ಮಂತ್ರಿಸಿ ಕೊಟ್ಟಾಗ ಆಗ ಅದು ನೂರಕ್ಕೆ ಎರಡು ನೂರರಷ್ಟು ಕೆಲಸ, ಡಬಲ್ ಕೆಲಸ ಮಾಡುತ್ತೆ. ಅದು ತುಂಬ ಅನುಕೂಲ ಆಗುತ್ತೆ. ಆ ಮಂತ್ರ ನಾವು ಪುರೋಹಿತರಿಂದ ಏನು ಅನುಷ್ಠಾನ ಪಡೆದು ಅದನ್ನು ಸಿದ್ಧಿ ಮಾಡ್ಕೊಂಡಿದ್ದೇವೆ. ಆ ಮಂತ್ರವನ್ನು ಕೂಡ ಮಂತ್ರಿಸಿಕೊಡೋದಾಗಿದ್ದರಿಂದ ಅದು ಶ್ರೇಯಸ್ಸೆಲ್ಲ ಭಗವಂತ ಸೇರುತ್ತೆ. ನಮ್ಮ ಡ್ಯೂಟಿ ನಾವು ಮಾಡ್ತೇವೆ. ಅದಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮದು ಸನಾತನ ಧರ್ಮದಲ್ಲಿ ಒಂದು ನಂಬಿಕೆ ಅಂದರೆ ನಾವು ಹೇಳ್ಬೋದು, ನಾವು ಅಹಂಕಾರದಿಂದ ನಾನು ಸರ್ವತಂತ್ರ ಸ್ವತಂತ್ರ ಹೇಳಿ, ಆದರೆ ನಮ್ಮ ಧರ್ಮದ ಒಳಗುಟ್ಟು ಅಂದರೆ ನಮ್ಮ ಮೇಲೆ ಗ್ರಹಗಳು, ನಕ್ಷತ್ರಗಳು, ದೇವರ ಪ್ರಭಾವ ಇದ್ದೇ ಇರ್ತದೆ.
ಹೌದು, ಖಂಡಿತ. ಹೌದು,
ಹಾಗೆ ದೈವ ಸಂಕಲ್ಪ ಮತ್ತು ಮನುಷ್ಯ ಸಂಕಲ್ಪ ಇದೆ.
ಸರಿ
ಮನುಷ್ಯ ಸಂಕಲ್ಪ ಕರ್ಮಕ್ಕನುಗುಣವಾಗಿ ಒಳ್ಳೆ ಕರ್ಮ ಮಾಡಿದರೆ ಮನುಷ್ಯನಿಗೆ ದೈವ ಸಂಕಲ್ಪ ಲಭಿಸ್ತದೆ, ಅವನಿಂದ ಆಶೀರ್ವಾದ ಸಿಗ್ತದೆ.
ಸರಿ, ಖಂಡಿತ. ಹೌದು,
ಆದರೆ ಮನುಷ್ಯ ಸಂಕಲ್ಪದ ಕೆಲವು ದೋಷಗಳಾದರೆ ದೈವ ಸಂಕಲ್ಪ ಅವನ ಮಾತನ್ನು ಮೀರ್ತದೆ.
ನಾವು ನಡೆಯು ನಡೆಯುವುದಿಲ್ಲ.
ಈಗ ನಾವು ವೈದ್ಯಕೀಯವಾಗಿ ಹೇಳೋದಿದ್ರೆ ಈ ಮನುಷ್ಯ ಸಂಕಲ್ಪ ಅಂದ್ರೆ ಔಷಧಿ ಅಂತ ತಿಳಿಯೋಣ. ಮನುಷ್ಯ ಮಾಡಿದ ಔಷಧಿ, ಔಷಧಿ ಕೊಡೋದು, ಶುಶ್ರೂಷೆ ಮಾಡೋದು ರೋಗಿಗೆ.
ಸರಿ ಸರಿ,
ಮತ್ತೊಂದು ದೈವ ಸಂಕಲ್ಪ ಬೇಕು. ದೈವಿಕವಾಗೂ ಅವನು ಭಯಭಕ್ತಿಯಿಂದ ಅದು ತಗೊಂಡಾಗ, ಅವನಲ್ಲಿ ನಂಬಿಕೆ ಇದ್ದಾಗ ಅವನಿಗೆ ಗುಣ ಆಗ್ತದೆ.
ಹೌದು, ಖಂಡಿತ ಖಂಡಿತ, ಸರಿ
ನಮ್ಮ ಸಂಘ ಅದು. ಈಗ ನೀವು ಎರಡೂ ವಿಧಾನವನ್ನು ಆಚರಿಸ್ತೀರಿ ಅಂತ ನಾವು ಕೇಳಿದ್ದೇವೆ.
ಸರಿ ಸರಿ.
ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ಹೇಳ್ತೀರಾ ನೀವು? ದೈವ ಸಂಕಲ್ಪ ಹೇಗೆ ಮಾಡ್ತೀರಂತ?
ಅಲ್ಲಿ ವಿವರ ಅಂತ ಈಗ ನಾವು ಹೇಳುದು ಹೀಗೆ, ಹೆಚ್ಚಿನ ಪಕ್ಷ ನವಗ್ರಹಗಳಿಗೆ ಅಥವಾ ಅವಕ್ರಪೆಯಿಂದ ಪ್ರತಿಯೊಬ್ಬನಿಗೂ ಕಷ್ಟ ನಷ್ಟಗಳು ಉಂಟಾಗುತ್ತೆ. ಗ್ರಹಗಳು ಒಳ್ಳೆ ಏಕಾದಶ ಸ್ಥಾನದಲ್ಲಿ ಏಕ ಶುಭ ಸ್ಥಾನದಲ್ಲಿ ಇದ್ದಾಗ ಒಳ್ಳೆ ಫಲಗಳು ಬಂದೇ ಬರ್ತದೆ, ಅವನಿಗೆ ಕೆಟ್ಟ ದಿನಗಳು ದೂರ ಆಗ್ತದೆ. ಅದೇ ದ್ವಾದಶ ಸ್ಥಾನಕ್ಕೆ ಹೋದಾಗ ಅಂದ್ರೆ ಅಂದ್ರೆ ಹನ್ನೊಂದು ಹನ್ನೆರಡನೇ ಮನೆಗೆ ಹೋದಾಗ ಒಳ್ಳೆ ಗ್ರಹಗಳು ಕೂಡ ಕೆಟ್ಟ ಫಲವನ್ನು ಕೊಡ್ತವೆ. ಆ ಸಂದರ್ಭದಲ್ಲಿ ಯಾವ ಗ್ರಹಗಳಿಗೆ ಏನು ತೊಂದರೆ ಆಗಿದೆ ಹೇಳುವುದನ್ನು ನಾನು ನೋಡಿಬಿಟ್ಟು ಅದಕ್ಕೆ ಸರಿಯಾದಂಥ ಶಾಂತಿ ಕರ್ಮಗಳನ್ನ ಏನು ಹೇಳ್ತದೆ ಕೇಳಿದ್ರೆ, ಆ ಔಷಧಂ ದಾನಂ ಜಪಂ ಹೋಮಂ ಭಸ್ಮಿತ ಅಂತ ಶಾಸ್ತ್ರಗಳು ಹೇಳ್ತದೆ. ಪೂರ್ವಜನ್ಮ ಕೃತಂ ಪಾಪ ಅಂತ ಅಂತ ಸಮಯಗಳಲ್ಲಿ ನಾವೇನು ಮಾಡ್ತೇವೆ ಕೇಳಿದ್ರೆ ಕೆಲವಷ್ಟು ದಾನಾದಿಗಳನ್ನ ಜಾತಕವನ್ನು ನೋಡಿ ಅಥವಾ ಕೈಯನ್ನು ನೋಡಿ ಹೇಳ್ತೀವಿ, ಇಂಥ ದಾನಗಳನ್ನು ಮಾಡಿ, ಆ ದಾನಗಳನ್ನು ಮಾಡಿ ಮೊದಲೇ ಫಸ್ಟ್ ಔಷಧಿ ಮಾಡಿ, ಔಷಧಿ ಕಡಿಮೆ ಆಗಲಿಲ್ಲ, ರೋಗ ಉಲ್ಬಣ ಆಗ್ತಾ ಇದೆ ಅಂತ ಆದಾಗ ನಾವು ಸ್ವಾಭಾವಿಕವಾಗಿ ಎರಡನೇ ಮಾರ್ಗಕ್ಕೆ ಹೋಗ್ಬೇಕಾಗುತ್ತೆ. ದಾನ ಧರ್ಮಾದಿಗಳನ್ನ ಹೇಳ್ತದೆ ಶಾಸ್ತ್ರಗಳು. ಆಮೇಲೆ ಇದನ್ನ ಜಪಾದಿಗಳು, ಆಮೇಲೆ ಎಲ್ಲಕ್ಕಿಂತ ಹೆಚ್ಚು ಇದನ್ನ ಪಂಚಕ ಇದನ್ನ ಯಾವುದು ಕೇಳಿದ್ರೆ ಪಂಚಾಂಗ ಕ್ರಮದಲ್ಲಿ ಅಂದ್ರೆ ಆ ಜಪ ಹೋಮ ತರ್ಪಣ ಮಾರ್ದನ ಸಂತರ್ಪಣ, ಈ ಪಂಚಾಂಗ ಕ್ರಮದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದಾಗ ಆಗ ನೂರಕ್ಕಷ್ಟು ಫಲ ಬಂದೇ ಬರ್ತದೆ. ಮತ್ತು ಅಲ್ಲಿಗೆ ಏನಾಗುತ್ತೆ, ನಾನು ಹೇಳುವುದು ಎಲ್ಲ ಅಷ್ಟೇ, ಒಮ್ಮೆ ಭಗವಂತ ದರ್ಶನ ಮಾಡಿ, ಯಾಕಂದ್ರೆ ಸಾವಿರಾರು ವರ್ಷ ಭಗವಂತ ಇಲ್ಲಿರುವುದರಿಂದ ಭಗವಂತನ ದರ್ಶನ ಮಾತ್ರದಿಂದಲೇ ನಿಮ್ಗೆ ಎಷ್ಟು ಸಮಸ್ಯೆ ಪರಿಹಾರ, ಹೇಗೆ ಸೂರ್ಯನ ಎದುರಿಗೆ ಹಿಮ ಕರಗಿ ನೀರಾಗಿ ಹೋಗ್ತದೆ, ಆ ಭಗವಂತ ದರ್ಶನ ಮಾಡಿದಾಗ ಆಗ ನಮ್ಮ ನಮ್ಮ ಜನ್ಮಾಂತರೀಯವಾದಂಥ ತಾಪತ್ರಗಳು ಕಷ್ಟ ನಷ್ಟಗಳು ದೂರ ಆಗ್ತದೆ. ಅದಕ್ಕೆ ಸಾಕ್ಷಿಗಳು ಹಾಗೆ ಇದೆ. ಯಾಕಂದ್ರೆ ಮತ್ತೆ ಇಲ್ಲಿ ಹೈಯೆಸ್ಟ್ ವೈಬ್ರೇಷನ್ ಇದೆ, ಒಂದು ಅತ್ಯುತ್ತಮವಾದಂಥ ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ ದೇವಸ್ಥಾನದಲ್ಲಿ. ಹಲವಾರು ವರ್ಷಗಳಿಂದ ನಿತ್ಯ ಕರ್ಮಾನುಷ್ಠಾನ ನಡೆದು ವೇದಗಳ ವೇದ ವೇದಗಳ ಇಲ್ಲಿ ತುಂಬ ಹಲವಾರು ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳನ್ನು ಮಾಡಿದ್ರಿಂದ ಸುತ್ತಮುತ್ತ ಪರಿಸರ ತುಂಬ ಒಳ್ಳೆಯ ಪರಿಸರ ಇದೆ. ಮತ್ತು ದೇವರ ಅದ್ಭುತ ಸಾನ್ನಿಧ್ಯ ಇದೆ. ತುಂಬ ಸಾನ್ನಿಧ್ಯ ಇದ್ದಲ್ಲಿ ಏನಾಗುತ್ತೆ ಕೇಳಿದ್ರೆ ಬಹುಬೇಗ ಇದು ಬರ್ತದೆ, ಏನು ರಿಸಲ್ಟ್ಗಳು ಬರ್ತದೆ, ಉತ್ತಮ ಪರಿಣಾಮಗಳು ಬರ್ತದೆ. ಮತ್ತೆ ಎಲ್ಲಕ್ಕಿಂತ ಹೆಚ್ಚು ನಾವು ಮಾಡಬೇಕಾದ್ದು ಏನು ಕೇಳಿದ್ರೆ ರೋಗಿಯ ಆತ್ಮವಿಶ್ವಾಸ ಕೊರತೆ ಆಗದೆ ನೋಡ್ಕತ್ತೆ. ಆ ದಿಸೆಯಲ್ಲಿ ನಾವು ಕೌನ್ಸಿಲಿಂಗ್ ಅಂತ ಕೌನ್ಸಿಲಿಂಗ್ ಎಕ್ಸ್ಪರ್ಟ್ ಅಂತ ಹೇಳ್ಬೋದು ನಾನು. ನಮ್ಮ ಎಂಥ ಆತ್ಮವಿಶ್ವಾಸ, ನಾಳೆ ಸಾಯುವ ಮನುಷ್ಯನು ಕೂಡ ಅವನು ನೆಮ್ಮದಿಯಾಗಿ ಸಾಯುವಾಗೆ ಅದನ್ನ ಅವನ ಅವನ ಮನಸ್ಸು ಅವನೇ ಅವನೇ ರೆಡಿ ಆಗ್ಬೇಕು, ನಾನು ನಾಳೆಗೆ ಸರಿ ರೆಡಿ ಇದ್ದೇನಪ್ಪ ಅಂತ, ಅವನಿಗೆ ನಾಳೆ ಸಾವು ಬಂದರೂ ಅಡ್ಡಿಲ್ಲ ಅಂತ ಹೇಳುವಂಥ ಒಂದು ಅವನ ಆತ್ಮವಿಶ್ವಾಸದ ಮಟ್ಟವನ್ನು ನಾವು ಏರ್ ಏರಿಸಲಿಕ್ಕೆ ಅವನಲ್ಲಿ ವಿಶೇಷವಾದಂಥ ಹುರಿದುಂಬಿಸಿ ಅವನು ಏನಾಗಿದೆ ಹೇಳೋದಕ್ಕೆ ನಾನು ಆಗ ಹೇಳಿದಾಗೆ ರೋಗದಕ್ಕಿಂತ ರೋಗದ ಭಯ ತುಂಬ ದೊಡ್ಡದು, ಮರಣಕ್ಕಿಂತ ಮರಣದ ಭಯ ತುಂಬ ದೊಡ್ಡದು. ಮರಣ ಒಂದೇ ಸಾರಿ ಬರ್ತದೆ, ಆದರೆ ಮರಣದ ಭಯ ಸೆಕೆಂಡ್ ಸೆಕೆಂಡ್ ಕಾಡ್ತಾ ಹೋಗ್ತದೆ. ಹಾಗಾಗದೆ ಹೋದಾಗ ನೋಡ್ಕೊಂಡು ಆ ಬ್ಯಾಲೆನ್ಸ್ ಮಾಡುವಂಥ ಕಲೆ ಇದೆಯಲ್ಲ, ಅದು ಪ್ರತಿಯೊಬ್ಬ ವೈದ್ಯರಲ್ಲಿ ವೈದ್ಯರಲ್ಲಿ ಬಂದಾಗ ಆಗ ರೋಗಿಯ ಏನು ವಿಶ್ವಾಸ ಅಥವಾ ಬದುಕು ಆಯುಸ್ಸಿನ ಪ್ರಮಾಣ ಜಾಸ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹವ್ಯಕರು, ನೀವು ಹವ್ಯಕದ ಬ್ರಾಹ್ಮಣರು.
ಹೌದು ಹೌದು.
ಹವ್ಯಕರು ಅಂದರೆ ಇಹದಲ್ಲಿ ಬದುಕಲಿಕ್ಕೆ ಸಾಮಾನ್ಯವಾಗಿ ಅಡಿಕೆ ಕೃಷಿ ಮಾಡಿ ಕೃಷಿ ಉಪಾಸನೆ ಮಾಡೋದು ಇಹ ಇಹ ಇಹದ ಜೀವನಕ್ಕೆ.
ಹ್ಮ್ ಹೌದು ಹೌದು ಸರಿ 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 ಸರಿ
ಪರಜ ಜೀವನಕ್ಕೆ ನೀವು ಹವ್ಯಕವ್ಯಗಳನ್ನು ಮಾಡ್ತೀರಿ.
ಹೌದು.
ಇದನ್ನು ನಿಮ್ಮ ಈ ವೈದ್ಯಕೀಯದಲ್ಲಿ ಹೇಗೆ ಅಳವಡಿಸ್ಕೊಂಡಿದ್ದೀರಿ?
ಅದು ಯಾಕಂದ್ರೆ ಪ್ರತಿ ಪ್ರತಿಯೊಬ್ಬನು ಕೂಡ ನಿತ್ಯ ಕರ್ಮಾನುಷ್ಠಾನದಲ್ಲಿ ಯಾವತ್ತೂ ಬದ್ಧನಾಗಿರ್ಬೇಕು. ಪ್ರತಿಯೊಬ್ಬ ಜಾತಿ ಪ್ರಾತಿಗಳಿಗೆ ಅಥವಾ ಪ್ರತಿಯೊಬ್ಬ ಸಮಾಜಕ್ಕೆ, ಪ್ರತಿಯೊಬ್ಬ ಧರ್ಮಕ್ಕೆ ಅವ್ರದ್ದಾದ ಕರ್ಮಗಳನ್ನು ಹೇಳಿದ್ದಾರೆ, ಹೀಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು. ಆದ ಅದನ್ನು ಮಾಡಿದಾಗ ಏನಾಗುತ್ತೆ, ಅವನಲ್ಲಿ ವಿಶೇಷವಾಗುವಂಥ ಒಂದು ಆತ್ಮವಿಶ್ವಾಸದ ಪ್ರಭಾವ ಜಾಸ್ತಿ ಇರುತ್ತೆ. ಮತ್ತೆ ಪ್ರತಿ ಪ್ರತಿಯೊಬ್ಬರು ಕೂಡ ಅವರ ಧರ್ಮಕ್ಕೆ ಮೀಸಲಿಟ್ಟಂಥ ಒಂದು ಏನು ಶಾಸ್ತ್ರೀಯ ಸಂಪ್ರದಾಯ ಏನಿದೆಯೋ, ಸನಾತನ ಧರ್ಮ ಏನು ಹೇಳಿದೆಯೋ ಅದನ್ನ ಫಾಲೋ ಮಾಡಬೇಕಾದ್ರೆ ಅವ್ರ ಧರ್ಮ ಹೌದು. ಅದನ್ನು ಪ್ರತಿಯೊಬ್ಬರು ಮಾಡಲೇಬೇಕು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದು ಖಂಡಿತ ಅವ್ರ ಧರ್ಮನೂ ಕೂಡ ಆಗಿರುತ್ತೆ, ಅದು ಜವಾಬ್ದಾರಿ ಕೂಡ ಆಗಿರುತ್ತೆ. ಹಾಗೆ ಮಾಡಿದಾಗ ಅವನಲ್ಲಿ ವಿಶೇಷವಾದಂಥ ಒಂದು ಆ ಏನು ವಿಶೇಷ ಶಕ್ತಿ ಉತ್ಪನ್ನ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇಲ್ಲಿ ಶ್ರೀದೇವರಲ್ಲಿ ವಾರ್ಷಿಕವಾಗಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ಸ್ವಲ್ಪ ವಿವರ ಮಾಡ್ತೀರಾ?
ಹಾ, ವಿಶೇಷವಾಗಿ ನಮ್ಮಲ್ಲಿ ಧನ್ವಂತರಿ ಜಯಂತಿ ಮಾಡ್ತೇವೆ. ಅಂದರೆ ವಾ ವಾರ್ಷಿಕವಾಗಿ ಕಾರ್ತಿಕ ಬಹುಳ ಏಕಾದಶಿ, ದ್ವಾದಶಿ, ತ್ರಯೋದಶಿ ವಿಶೇಷವಾಗಿ ಮೂರು ದಿವಸಗಳ ಕಾಲ ಒಂದು ಲಕ್ಷ ಧನ್ವಂತರಿ ಜಪವನ್ನು ಮಾಡಿ ಪುರಶ್ಚರಣ ಕ್ರಮದಲ್ಲಿ ಹೋಮ ಹವನ ಮಾಡ್ತೇವೆ. ಆಮೇಲೆ ವಿಶೇಷವಾಗಿ ರಾಮನವಮಿ ದೇವರ ಪ್ರತಿಷ್ಠೆ ಮಾಡಿದಂಥ ದಿವಸ ಅಂತ ಕ್ಷೇತ್ರದಲ್ಲಿ ಇದಿದೆ, ಆಗ ವಿಶೇಷ ಪೂಜೆಗಳು ಬರ್ತದೆ. ಆಮೇಲೆ ನಿತ್ಯ ನಿರಂತರ ಭಕ್ತಾದಿಗಳ ಸೇವೆಗಳು ನಡೀತಾ ಇರ್ತದೆ. ಹಾಗೆ ಅಲ್ಲಿ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮ ನಡೀತಾ ಇರ್ತದೆ. ಆಮೇಲೆ ಸರ್ಪ ಸಂಸ್ಕಾರ ಸರ್ಪ ಸಂಸ್ಕಾರಗಳನ್ನು ಹೊರಗಡೆ ಮಾಡ್ತೇವೆ. ಆಮೇಲೆ ನಮ್ಮಲ್ಲಿ ಪ್ರೇತ ಸಂಸ್ಕಾರಗಳನ್ನು ಬಿಟ್ಟು, ಆಮೇಲೆ ಸುದರ್ಶನ ಹವನವನ್ನು ಬಿಟ್ಟು ಬಾಕಿ ಎಲ್ಲ ವೇದೋಕ್ತ ಕರ್ಮ ಕರ್ಮಾನುಷ್ಠಾನ ನಮ್ಮಲ್ಲಿ ಖಂಡಿತ ಮಾಡ್ತೇವೆ. ಮತ್ತು ಇನ್ನೊಂದು, ನಮ್ಮಲ್ಲಿ ಧನ್ವಂತರಿ ತೀರ್ಥ ಇರೋದ್ರಿಂದ ಅಲ್ಲಿ ಸ್ನಾನ ಮಾಡಿದ್ರೆ ಹಲವಾರು ಚರ್ಮ ದೋಷಗಳು, ಸರ್ಪಕ್ಕೆ ಸಂಬಂಧಪಟ್ಟಂತ ಈ ಸೋರಿಯಾಸಿಸ್ ಅಥವಾ ಈ ಚರ್ಮ ವ್ಯಾಧಿಗಳು, ಕುಷ್ಠ, ಶ್ವೇತಕುಷ್ಠ ಅಥವಾ ವೈಟ್ ಪ್ಯಾಚಸ್ ಅಂತ ಹೇಳ್ತೇವೆ, ಇಂಥ ರೋಗಗಳು ಕೂಡ ನಿವೃತ್ತಿ ಆಗ್ತದೆ ಹೇಳುವಂಥದ್ದು ನಮ್ಮಲ್ಲಿ ನಮ್ಮ ಅನುಭವದ ಅನುಭವದಲ್ಲಿ ಅನುಭವದಲ್ಲಿ ಇರುವಂಥದ್ದು. ಮತ್ತೆ ಹಿಂದೆ ಶ್ರೀಧರ ಸ್ವಾಮಿಗಳಂಥ ಮಹಾನುಭಾವರು ಕೂಡ ಇಲ್ಲಿ ಬಂದು ಈ ಕ್ಷೇತ್ರ ಭಗವಂತ ದರ್ಶನ ಮಾಡಿ ಅವರು ಪುನೀತರಾಗಿದ್ದಾರೆ. ಕ್ಷೇತ್ರಕ್ಕೆ ಒಂದು ಅದ್ಭುತವಾದಂಥ ಒಂದು ಪಾವಿತ್ರ್ಯತೆ ಇದೆ. ಪಾವಿತ್ರ್ಯತೆಯನ್ನು ನಾವು ಖಂಡಿತ ನೂರಕ್ಕೆ ನೂರು ಚೆನ್ನಾಗಿ ಇಟ್ಟಿದ್ದು ಹೇಳುವಂಥ ಆತ್ಮವಿಶ್ವಾಸ ನಮ್ಮದು. ಮತ್ತೆ ಇಲ್ಲಿ ಆಡಳಿತಾತ್ಮಕವಾಗಿ ಯಾವ ಭಿನ್ನಾಭಿಪ್ರಾಯಗಳಿಗೂ ಇಲ್ಲ. ಮತ್ತೆ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ನಮ್ಮ ನಾವು ತೊಡಗಿಸಿಕೊಂಡಿದ್ದೇವೆ. ನಮ್ಮ ಅಧ್ಯಕ್ಷ ಜಿ ಕೆ ಹೆಗ್ಡೆ ಅಂತ ಇದ್ದಾರೆ, ಅವರು ಹಾಗೆ ತಮ್ಮನ್ನು ತಾವು ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನನಗೆ ನನ್ನ ಹೆಗಲಿ ಹೆಗಲನ್ನು ಕೊಟ್ಟು ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದು ನಮ್ಮ ಒಂಥರ ಆನೆ ಬಲ ಇದ್ದ ಹಾಗೆ. ಮತ್ತೆ ಆಡಳಿತ ಕಮಿಟಿ ಅಂತ ನಾವೇ ಮಾಡ್ಕೊಂಡಿದ್ದೇವೆ, ಅದರ ಎಲ್ಲ ಜವಾಬ್ದಾರಿ ನಾವೇ ನಿಭಾಯಿಸ್ತಾ ಇದ್ದೇವೆ. ಪೂಜಾದಿಗಳು ಹಾಗೆ ನಾವೇ ಸ್ವಂತ ಮಾಡ್ತಾ ಇದ್ದೇವೆ. ಪ್ರತಿ ದಿವಸ ನಾವೇ ಪೂಜೆ ಮಾಡ್ತಾ ಇದ್ದೇವೆ. ನಾವು ಪೂಜೆಯನ್ನು ಮಾಡಿ ಭಗವಂತನ ಹವಿಸ ನೈವೇದ್ಯಗಳು ಆಗ ನಾವು ಅದನ್ನೇ ನಾವು ಸೇವನೆ ಮಾಡ್ತಾ ಇದ್ದೇವೆ. ಒಂಥರ ಆತ್ಮವಿಶ್ವಾಸ ನಮಗೆ ತುಂಬ ಜಾಸ್ತಿ ಇದೆ. ಮತ್ತೆ ಅದು ಒಂದು ಧನ್ಯತೆ ಭಾವ ನಮ್ಮಲ್ಲಿದೆ, ಅದು ತುಂಬ ಇಂಪಾರ್ಟೆಂಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮಲ್ಲಿ ಬರುವ ಭಕ್ತಾದಿಗಳಿಗೆ ಹೆಚ್ಚಿನ ಈ ಯಾಗ ಯಾಜ್ಞೆಗಳನ್ನು ಮಾಡ್ಕೊಳ್ತೀರಿ.
ಹೌದು,
ಸಾಮಾನ್ಯ ಒಂದು ಕೆಲವಷ್ಟು ಹೆಸರು ಹೇಳಲಿಕ್ಕೆ ಆಗ್ತದೆ, ಯಾವ್ಯಾವ್ದು ಮಾಡ್ಕೊಳ್ತೀರಿ?
ನಮ್ಮಲ್ಲಿ ಅದೇ ಈಗ ಸುದರ್ಶನ ಹವನ ಮತ್ತು ಬಾಕಿ ಪ್ರೇತ ಸಂಸ್ಕಾರ ಬಿಟ್ಟು ಬಾಕಿ ಎಲ್ಲ ಹೋಮ ಹವನಗಳನ್ನು ಮಾಡ್ತೇವೆ ನಾವು. ಧನ್ವಂತರಿ ಹೋಮ ಮಾಡ್ತೇವೆ, ಆಮೇಲೆ ಎಲ್ಲ ನವಗ್ರಹ ಪೂರ್ವ ನವಗ್ರಹ ಹೋಮನ ಮಾಡ್ತೇವೆ, ಆಮೇಲೆ ಸರ್ಪಕ್ಕೆ ಸಂಬಂಧಪಟ್ಟಂತ ಆಶ್ಲೇಷ ಬಲಿ, ಆಮೇಲೆ ಸರ್ಪ ಸಂಸ್ಕಾರಗಳು, ಸುಬ್ರಹ್ಮಣ್ಯ ಹವನ, ಆಮೇಲೆ ವಿಶೇಷವಾಗಿ ಆ ಮಹಾಮೃತ್ಯುಂಜಯ ಹೋಮ, ನಾವು ಇದು ಅದಾದ್ಮೇಲೆ ಯಾ ಇದು ಗುರುವಿಗೆ ಸಂಬಂಧಪಟ್ಟಂತ ರುದ್ರನಿಗೆ ಸಂಬಂಧಪಟ್ಟಂತ ಶತ್ರುದ್ರ ಪಾ ಶತ್ರುದ್ರ ಚಂಡಿ ಹೋಮ, ಗಣಹೋಮ, ಪ್ರತಿಯೊಂದು ಹೋಮ ಹವನಾದಿಗಳು ಏನನ್ನು ಶಾಸ್ತ್ರಗಳೇನು ಜ್ಯೋತಿಷಿಗಳು ಹೇಳ್ತಾರೋ ಅದು ಎಲ್ಲವನ್ನು ಕೂಡ ಮಾಡ್ತೇವೆ. ಆಮೇಲೆ ಜಪಾದಿಗಳು, ಎಲ್ಲ ಜಪಾದಿಗಳನ್ನು ಕೂಡ ಮಾಡ್ತೇವೆ. ಆಮೇಲೆ ಇದು ಮಾಡೋದ್ರಿಂದ ಏನಾಗುತ್ತೆ ಕೇಳಿದ್ರೆ, ರೋಗಿಯಲ್ಲಿರುವಂಥ ಒಂದು ಏನು ಕೆಟ್ಟ ವೇಳೆಗಳು ದೂರಾಗಿ ಆಗ ಗ್ರಹಗಳ ಅನುಕೂಲ ಆಗ್ತದೆ. ಗ್ರಹಗಳ ಅನುಕೂಲ ಆಯಿತು ಅಂತಾದ್ರೆ ಕಷ್ಟ ನಷ್ಟಗಳು ದೂರ ಆಗ್ತದೆ. ಆಗ ಅವನಿಗೆ ತಾಪತ್ರ ನಿವೃತ್ತಿ ಆಗ್ತದೆ, ಅವನ ಜೀವನ ಸುರಳಿತ ಆಗ್ತದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾವು ಕೇಳ ಕೇಳಲ್ಪಟ್ಟಂತೆ ಸಾವಿರಾರು ರೋಗಿಗಳಿಗೆ ಇಲ್ಲಿ ಧನ್ವಂತರಿ ದೇವರ ಕೃಪೆ ಮತ್ತು ನಿಮ್ಮ ಶುಶ್ರೂಷೆಯಿಂದ ಗುಣವಾಗಿದೆ ಅಂತ ಕೇಳಿದ್ದೇವೆ.
ಹೌದು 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 ಗುಣ ಆಯ್ತು, ಖಂಡಿತ ಖಂಡಿತ.
ಹಾಗೆಯೇ ನಿಮ್ಮಲ್ಲಿ ಅನ್ನ ಸಂತರ್ಪಣೆಗಳು ಬಹಳಷ್ಟು ನಡೀತವೆ.
ಹ್ಮ್ ಅದು ಏಕೆಂದ್ರೆ ಧನ್ಯೋ ಗೃಹಸ್ಥಾಶ್ರಮ ಅಂತ ಶಾಸ್ತ್ರಗಳು ಹೇಳ್ತದೆ. ಗೃಹಸ್ಥನಾದವನು ಪ್ರತಿಯೊಬ್ಬನು ಕೂಡ ಅವನಿಗೆ ಜವಾಬ್ದಾರಿಗಳಿರ್ತದೆ. ನಿತ್ಯಾನುಷ್ಠಾನ ಮಾಡಿ, ಆಮೇಲೆ ವೈಶ್ಯದೇವಾದಿಗಳನ್ನೆಲ್ಲ ಮಾಡಿ, ಆಮೇಲೆ ಹೊರಗಡೆ ಯಾರಿದ್ದಾರೋ ಅವರಿಗೆ ಅನ್ನದಾನ ಅನ್ನವನ್ನು ಕೊಟ್ಟು ಅವರ ಹಸಿವನ್ನು ಇಂಗಿಸಬೇಕಾದ್ದು ನಮ್ಮ ಧರ್ಮ, ಅದು ನಮ್ಮ ಪ್ರತಿಯೊಬ್ಬ ಗೃಹಸ್ಥನ ಧರ್ಮ. ಆ ದಿಸೆಯಲ್ಲಿ ನಾವು ಗಂಡ ಹೆಂಡತಿ ನಮ್ಮ ಮನೆ ನಮ್ಮ ಎಲ್ಲಾ ಶ್ರಮವನ್ನು ಅದಕ್ಕೆ ವಹಿಸಿ ಬಂದವರಿಗೆ, ಅದು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕ್ಷೇತ್ರ ಏನ್ ಮಾಡಿದೆ ಕೇಳಿದ್ರೆ, ಹ್ಮ್ ದುಡಿಯುವ ಕೈಗಳಿಗೆ ಕೆಲಸವನ್ನು ಕೊಟ್ಟಿದೆ, ದಣಿದ ಮನಸ್ಸುಗಳಿಗೆ ದಣಿವನ್ನು ನಿವಾರಿಸಿದೆ, ಹಸಿದ ಹೊಟ್ಟೆಯನ್ನು ತುಂಬಿಸಿದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಧರ್ಮಪತ್ನಿಯವರ ಸತ್ಯಭಾಮ ದೇವಿ ಹೆಗಡೆ ಅವರು ನಿಮ್ಮೊಂದಿಗೆ ಕೈ ಜೋಡಿಸ್ತಾರೆ, ಮತ್ತೆ ಯಾರೇ ಬಂದರೂ ಅವರಿಗೆ ಊಟ ಉಪಚಾರ ಮಾಡಿ ಕಳಿಸ್ತಾರೆ.
ಹೆಗ್ಡೆ. ಹ್ಮ್ ಹೌದು ಹೌದು ಖಂಡಿತ ಹೌದು ಹೌದು
ಅದಕ್ಕೆ ಇಲ್ಲಿಯ ಲೋಕಲ್ ಜನ ಹೇಳ್ತಾರೆ ಅನ್ನಪೂರ್ಣೇಶ್ವರಿ ದೇವಿ ಅಂತ ಹೇಳ್ತಾರೆ, ಅತಿಶಯೋಕ್ತಿ ಅಲ್ಲ.
ಖಂಡಿತ ಹೌದು, ಅದಕ್ಕೆ ಅನ್ವರ್ಥಕವಾಗಿ ಇದ್ದಾರೆ.
ಅವರ ನಿಮ್ಮ ಜೋಡಿ ಸುಖಕರವಾಗಿರಲಿ, ನಿಮ್ಮಿಂದ ಬಹಳಷ್ಟು ರೋಗಿಗಳು ಗುಣ ಗುಣಮುಖರಾಗಲಿ, ಶ್ರೀ ದೇವರ ಅಭಿವೃದ್ಧಿ ಇನ್ನೂ ಹೆಚ್ಚಾಗಲಿ ಅಂತ ನಾವು ಬಯಸ್ತಾ ನಿಮಗೆ ನಮಸ್ಕಾರ ಮಾಡ್ತೇವೆ.
ಹೌದು ಖಂಡಿತ ಹೌದು ಖಂಡಿತ ಖಂಡಿತ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಜನ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ, ಲೋಕಾ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.
ನಮೋ ಭಗವತೆ ವಾಸುದೇವಾಯ ಧನ್.